ಸ್ನೇಹಿತರೆ, ಹಲೋ ಸ್ನೇಹಿತರೆ, ಕೇಳಿಸ್ತಾ ಇದೆ? ಓಕೆ ಸ್ನೇಹಿತರೆ, ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲೈವ್ ಆಗಿ ಒಂದು ಲಾಡಿ ಚಡ್ಡಿನ ಹೊಲಿದು ತೋರಿಸ್ತೀನಿ. ಆಕ್ಚುಲಿ ಬಂದು ನಾನು ಆಲ್ರೆಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಮೊದಲಿಗೆ ನೋಡಿ, ನಾವು ಪಾಕೆಟ್ ಅನ್ನ ಮಾಡ್ಕೊಳ್ಳೋಣ. ಇದು ಎರಡು ಚಡ್ಡಿ ಒಂದೇ ಸರಿ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಫ್ರಂಟ್ ಪಾರ್ಟ್ ಅಲ್ಲಿ ಮೊದಲಿಗೆ ನೋಡಿ, ಇವು ಎರಡು ಚಡ್ಡಿ ಇದೆ ಸ್ನೇಹಿತರೆ. ಇದರಲ್ಲಿ ಒಂದಲ್ಲ ಎರಡು ಚಡ್ಡಿ ಇದೆ ನೋಡಿ. ನೋಡಿ, ಈ ತರ ನಾವು ರೈಟ್ ಟು ಲೆಫ್ಟ್ ಮಾರ್ಕ್ ಮಾಡ್ಕೋಬೇಕು. ಉಲ್ಟಾ ಸೀದಾ ಎರಡು ಕಡೆಗೆ ನಾವು ಮಾರ್ಕ್ ಮಾಡ್ಕೊಂಡ್ರೆ ಈ ರೀತಿ ನಮಗೆ ರೈಟ್ ಟು ಲೆಫ್ಟ್ ಕರೆಕ್ಟ್ ಆಗಿ ಬರುತ್ತೆ. ನೋಡಿ, ಫ್ರಂಟ್ ಪಾರ್ಟ್ ಇದು. ಪಾಕೆಟ್ಗೆ ನಾನು ಇಲ್ಲಿ ಮೇಲ್ಗಡೆಗೆ ಲಾಡಿಗೆ ಫೋಲ್ಡಿಂಗ್ ಬರುತ್ತೆ, ಈ ರೀತಿ ಪಟ್ಟಿ ಬರುತ್ತೆ. ಅದನ್ನು ಬಿಟ್ಟು ನೋಡಿ, ಇಷ್ಟು ಬಿಟ್ಟು ನೀವು 2 ಇಂಚು ನಾನು ಇಲ್ಲಿ ಲಾಡಿ ಪಟ್ಟಿ ಬಿಟ್ಟಿದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಇದನ್ನ ಇಲ್ಲಿ ಫೋಲ್ಡ್ ಮಾಡಿದಾಗ ನಮಗೆ ಇಷ್ಟು ಸಿಗುತ್ತೆ. ಎಕ್ಸ್ಟ್ರಾ ಬಂದು ಟೋಟಲ್ 2 ಇಂಚು. ನೋಡಿ, ಇಲ್ಲಿಂದ 2 ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಇದು 6.5 ಇಂಚು ಪಾಕೆಟ್ಗೆ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನ ಮೊದಲಿಗೆ ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಇದು ಅಂಚು ಪೀಸ್ ಆಗಿರೋದ್ರಿಂದ ಹಂಗೆ ಡೈರೆಕ್ಟ್ ಆಗಿ ಫೋಲ್ಡ್ ಮಾಡ್ತಾ ಇದ್ದೀನಿ ನಾನು. ಇದನ್ನ ನೀವು ಏನಾದ್ರು ನೋಡಿ, ಡೈರೆಕ್ಟ್ ಆಗಿ ಒಂದು ಫೋಲ್ಡ್ ಮಾಡ್ಕೊಂತ ಇದ್ದೀನಿ.
ನೋಡಿ, ಈ ರೀತಿ ನಾವು ಎರಡು ಪಾಕೆಟ್ಗೂ ಈ ತರ ಫೋಲ್ಡಿಂಗ್ ಮಾಡ್ಕೋಬೇಕು. ಇದು 6.5 ಇಂಚು ನಾನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಪಾಕೆಟ್ಗೆ ನಾವು ಬಟ್ಟೆನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಇಷ್ಟಂತ ತೋರಿಸ್ತೀನಿ. ನೋಡಿ, ಈ ರೀತಿ ನಾವು 2 ಪೀಸ್ ಬೇಕು ನಮಗೆ, 2 ಪಾಕೆಟ್ ಆಗಿರೋದ್ರಿಂದ 2 ಪೀಸ್ ಬೇಕು. ನೋಡಿ, ನಮಗೆ ತುಂಬಾ ಜನ ಕೇಳ್ತಾ ಇದ್ರು ನನಗೆ, ನೋಡಿ ಪಾಕೆಟ್ ಅನ್ನ ಯಾವ ರೀತಿ ಮಾಡೋದು ತುಂಬಾ ಜನ ಕನ್ಫ್ಯೂಸ್. ಈ ತರ ಫೋಲ್ಡ್ ಮಾಡ್ಕೊಂಡು ಇಟ್ಟಿದ್ದೀನಿ. ಇದು ರೈಟ್ ಲೆಫ್ಟ್. ನೋಡಿ, ಈ ತರದ್ದು 2 ಪೀಸ್ ತಗೋಬೇಕು. ಬಟ್ಟೆ ನಿಮ್ಗೆ ಎಷ್ಟು ಪಾಕೆಟ್ ಸೈಜ್ ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಇದ್ರ ಮೇಲೆ ಈ ರೀತಿ ಇಟ್ಕೊಂಡು ನೀವು ಸುತ್ತಲಿಗೆ ಸ್ಟಿಚ್ ಬಿಟ್ಕೋಬೇಕು. ನೋಡಿ, 2 ಪಾಕೆಟಿಗೂ. ನೋಡಿ, ಈ ರೀತಿ ನೀವು ಸ್ಟಿಚ್ ಅನ್ನ ಬಿಟ್ಕೋಬೇಕಾಗುತ್ತೆ. ನಾನು ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಅಂತೇಳಿ. ನೋಡಿ, ಈ ತರ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ನಾನು ಈ ರೀತಿ ನಾನು ಎಕ್ಸ್ಟ್ರಾ ಪೀಸ್ ಅನ್ನ ಒಳಗಡೆ ಅಟ್ಯಾಚ್ ಮಾಡಿದ್ದೀನಿ. ಇವಾಗ ಟರ್ನ್ ಮಾಡಿ ತೋರಿಸ್ತೀನಿ ಪಾಕೆಟ್ ಯಾವ ರೀತಿ ರೆಡಿ ಆಗಿದೆ ಅಂತ ಹೇಳಿ. ನೋಡಿ, ಇದು ಲೆಫ್ಟ್ ಸೈಡ್ ಪಾಕೆಟ್ ಈ ರೀತಿ ನಮಗೆ ರೆಡಿ ಆಗಿದೆ. ಹಾಗೆ ಇದು ರೈಟ್ ಸೈಡ್ ಇಂದು ನೋಡಿ, ಇಲ್ಲಿ ಈ ತರ ಇದು ರೈಟ್ ಸೈಡ್ ಇಂದು ರೆಡಿ ಆಗುತ್ತೆ.
ಇದಕ್ಕೆ ನಾವು ಬ್ಯಾಕ್ ಪಾರ್ಟ್ ಅನ್ನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇದು ಮೊದಲೇ ಹೇಳಿದೆ ನಿಮಗೆ 2 ಚಡ್ಡಿ ಇದೆ ಅಂತೇಳಿ, ಹಾಗಾಗಿ ಒಂದು ಮಾತ್ರ ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಒಬ್ರದೇ ಇದು 2 ಚಡ್ಡಿ. ನೋಡಿ, ಇವತ್ತು ಯೂನಿಫಾರ್ಮ್ದು ಕೋಟ್ ಕಟಿಂಗ್ದು ವಿಡಿಯೋ, ಸ್ಟಿಚಿಂಗ್ ವಿಡಿಯೋ ಹಾಕಿದ್ದೀನಿ. ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ, ಇಂಟ್ರೆಸ್ಟ್ ಇದ್ದವರು ಇದ್ರೆ. ಕೋಟ್ ಸ್ಟಿಚಿಂಗ್ ವಿಡಿಯೋ ಹಾಕಿದ್ದೀನಿ. 2 ದಿನದ ಹಿಂದೆ ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೆ ಅದರದ್ದು. ನೋಡಿ, ಇದಕ್ಕೆ ನಾವು ಒಂದು ಸ್ಟಿಚ್ ಅನ್ನ ಬಿಟ್ಕೋಬೇಕು. ಬ್ಯಾಕ್ ಪಾರ್ಟ್ ಏನಿದೆ ಅದ್ರ ಮೇಲೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನೋಡಿ, ಇಲ್ಲಿ ಪಾಕೆಟ್ ಹತ್ರ ನಾವು ಕ್ಲೀನ್ ಆಗಿ ರಫ್ ಮಾಡಬೇಕು. ನೋಡಿ, ಯಾರೊಬ್ರು ಮೆಸೇಜ್ ಮಾಡಿದ್ದಾರೆ, ಸುಂದರನವರು.
ನೋಡಿ, ಇದ್ರದ್ದು ಕಟಿಂಗ್ ಏನಾದ್ರು ಬೇಕಂದ್ರೆ ದಯವಿಟ್ಟು ಮೆಸೇಜ್ ಮಾಡಿ. ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಕಟಿಂಗ್ ವಿಡಿಯೋ ಬೇಕಾದ್ರೆ ಹಾಕ್ತೀನಿ. ನೋಡಿ, ಈ ರೀತಿ ನಮಗೆ ಫ್ರಂಟ್ ಪಾರ್ಟ್ ಅಲ್ಲಿ ಪಾಕೆಟ್ ರೆಡಿ ಆಗುತ್ತೆ. ನೋಡಿ, ಕಾಣಿಸ್ತಾ ಇದೆ. ಸಿಂಗಲ್ ಬಟ್ಟೆಯಲ್ಲಿ ನಾವು ಇದನ್ನ ಪಾಕೆಟ್ ಅನ್ನ ಮಾಡ್ಕೋಬಹುದು ಈ ರೀತಿ. ಹಾಗೆ ಕೆಳಗಡೆಗೆ ನಾವು 2 ಇಂಚು ಪಟ್ಟಿಗೋಸ್ಕರ ನೋಡಿ ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾವು ಎರಡು ಪಾರ್ಟ್ನು ರೆಡಿ ಮಾಡ್ಕೊಂಡಿದೀವಿ ವಿತ್ ಪಾಕೆಟ್. ನೋಡಿ, ಇಲ್ಲಿ ಸ್ವಲ್ಪ ಜಾಸ್ತಿ ಉಂಟು, ಇನ್ನು ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಇಲ್ಲಿ ಫ್ರಂಟ್ ಸೈಡ್ ಅಲ್ಲಿ ನಾವು ಲಾಡಿ ಹಾಕ್ಲಿಕ್ಕೆ ಫೋಲ್ಡಿಂಗ್ ಏನ್ ಮಾಡ್ತೀವಲ್ಲ ನೋಡಿ, ಪಟ್ಟಿ ಮಾಡ್ತೀವಿ ಈ ರೀತಿ. ಇಲ್ಲಿ ಸ್ವಲ್ಪ ಗ್ಯಾಪ್, ಇಲ್ಲಿವರೆಗೂ ನಾವು ಇದನ್ನ ಗ್ಯಾಪ್ ಬಿಡ್ಬೇಕಾಗುತ್ತೆ. ನೋಡಿ, ಫ್ರಂಟ್ ಪಾರ್ಟ್ ಅಲ್ಲಿ ಇಷ್ಟಕ್ಕೆ ನಾವು ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಮಡಿಸಿ ಸ್ಟಿಚ್ ಮಾಡ್ಕೊಳ್ಳೋಣ ಈ ರೀತಿ. ನೋಡಿ, ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅಲ್ಲಿ ಎರಡಕ್ಕೂ ನಾವು ಫೋಲ್ಡ್ ಮಾಡ್ಕೊಂಡಿದೀವಿ. ಇಲ್ಲಿಗೆ ಇವಾಗ ಇದನ್ನ ಅಟ್ಯಾಚ್ ಮಾಡೋಣ. ನೋಡಿ, ಫ್ರಂಟ್ ಪಾರ್ಟ್ ಅನ್ನ ನೋಡಿ ಈ ರೀತಿ. ಬೇಕಾದ್ರೆ ನೀವು ಓರ್ಲಾಕ್ ಇದ್ರೆ ಓರ್ಲಾಕ್ ಮಾಡ್ಕೋಬಹುದು. ಇದನ್ನ ನೋಡಿ, ಓರ್ಲಾಕ್ ಇಲ್ಲ ಅಂದ್ರೆ ನೀವು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ. ಹಾಗೆ ಇದಕ್ಕೆ ನಾವು ಇನ್ನೊಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ ಸ್ಟಿಚ್ ಮೇಲೆ. ನೋಡಿ, ನೋಡಿ, ಈ ರೀತಿ ನಾವು ಫ್ರಂಟ್ ಅಲ್ಲಿ ಅಟ್ಯಾಚ್ ಮಾಡ್ಕೊಂಡಿದೀವಿ. ಹಾಗೆ ಬ್ಯಾಕ್ ಸೈಡ್ ಕೂಡ ಸೇಮ್ ಅಟ್ಯಾಚ್ ಮಾಡೋಣ. ನೋಡಿ, ಬ್ಯಾಕ್ ಸೈಡ್ ಜಾಯಿಂಟ್ ಇರುತ್ತಲ್ಲ, ಅಲ್ಲಿ ಕೂಡ ನಾವು ಇದೇ ರೀತಿನೇ ಅಟ್ಯಾಚ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಇನ್ನೊಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ.
ನೋಡಿ, ಈ ರೀತಿ ನಾವು ಇವಾಗ ಚಡ್ಡಿನ ಆಲ್ಮೋಸ್ಟ್ ಅಲ್ಲಿ ರೆಡಿ ಆಗಿದೆ. ಕೆಳಗಡೆ ಸೇರಿಸಿದ್ರೆ ಹಾಗೆ ಮೇಲ್ಗಡೆ ಲಾಡಿ ಇಷ್ಟು ರೆಡಿ ಮಾಡ್ಕೊಂಡ್ರೆ ಚಡ್ಡಿ ಫಿನಿಶಿಂಗ್ ಆಗುತ್ತೆ. ನೋಡಿ, ಈ ರೀತಿ ನಾವು ಅಟ್ಯಾಚ್ ಮಾಡ್ಕೋಬೇಕು ಕೆಳಗಡೆಗೆ. ನೋಡಿ, ಈ ರೀತಿ ನಾವು ಚಡ್ಡಿನ ರೆಡಿ ಮಾಡ್ಕೊಂಡಿದೀವಿ. ಇವಾಗ ಇದಕ್ಕೆ ನಾವು ಲಾಡಿಯನ್ನ ಅಟ್ಯಾಚ್ ಮಾಡೋಣ. ನೋಡಿ, ಒಂದ್ ಸೈಡ್ ಬಂದು ಈ ರೀತಿ ರೆಡಿ ಆಗಿದೆ, ಪಾಕೆಟ್ ಕೂಡ ರೆಡಿ ಆಗಿದೆ. ಇದಕ್ಕೆ ನೋಡಿ ಲಾಡಿನ ನಾವು ರೆಡಿ ಮಾಡ್ಕೊಂಡು ನಂತರ ಅದ್ರೊಳಗಿಟ್ಟು ಸ್ಟಿಚ್ ಮಾಡ್ಬಿಡೋಣ, ಬೇಗ ಆಗುತ್ತೆ ಕೆಲಸ ನಮಗೆ. ನೋಡಿ, ನಾನು ಲಾಡಿಗೋಸ್ಕರ 2 ಪೀಸು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನ ಜಾಯಿಂಟ್ ಮಾಡ್ಕೊಂತೀನಿ. ಸಿಂಗಲ್ ಪೀಸ್ ಇದ್ರೆ ಬೆಟರು, ಬಟ್ ಸಿಂಗಲ್ ಪೀಸ್ ಇಲ್ಲ.
ಈ ರೀತಿ ನಾವು ರೆಡಿ ಮಾಡ್ಕೊಂಡಿದೀವಿ. ಇದನ್ನ ಇವಾಗ ನೋಡಿ ಒಳಗಡೆ ಇಟ್ಟು ನಾವು ಅಟ್ಯಾಚ್ ಮಾಡೋಣ. ಮತ್ತೆ ನಾವು ಕೆಲಸ ಆಗುತ್ತೆ ಸಪ್ರೇಟ್ ಆಗಿ ನಾವು ಅದನ್ನ ಸೇರಿಸ್ಬೇಕಾದ್ರೆ ಇಟ್ಕೊಂಡು ನಾವು ಫೋಲ್ಡಿಂಗ್ ಮಾಡ್ಕೊಂಡ್ರೆ ಆಗೋಯ್ತು. ನೀವು ಎಷ್ಟು ಇಂಚು ಪಟ್ಟಿನ ಬಿಟ್ಟಿದ್ದೀರಾ ಅಷ್ಟನ್ನ ನೀವು ಫೋಲ್ಡ್ ಮಾಡ್ಕೊಳ್ಳಿ. ನಾನಿಲ್ಲಿ 2 ಇಂಚ್ ಬಿಟ್ಟಿದ್ದೀನಿ, ಹಾಗಾಗಿ ನಾನು 2 ಇಂಚು ಪಟ್ಟಿ ಮಾಡ್ತಾ ಇದ್ದೀನಿ.
है प्रचंड।
ನೋಡಿ, ಇದು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಗಿಯೋಣ. ಹಾಗೆ ನೋಡಿ, ಸೆಂಟ್ರಿಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನೋಡಿ ಇಲ್ಲಿ ಇದು ಕಸಿ ಆ ಕಡೆ ಈ ಕಡೆ ಸರಿದಾಡಲ್ಲ, ಒಂದು ಸೆಂಟರ್ ಒಂದು ಸ್ಟಿಚ್ ಬಿಟ್ಕೊಂಡ್ರೆ ನೋಡಿ ನಮಗೆ ಕೊನೆಗೂ ಚಡ್ಡಿ ರೆಡಿ ಆಗಿದೆ. ಫೈನಲ್ ಆಗಿ ಈ ರೀತಿ ಆಗಿದೆ. ಏನಾದ್ರು ಡೌಟ್ ಇದೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡಿ, ಕಟಿಂಗ್ ವಿಡಿಯೋ ಬೇಕಂದ್ರೆ ದಯವಿಟ್ಟು ಮೆನ್ಷನ್ ಮಾಡಿ ಕಮೆಂಟ್ ಅಲ್ಲಿ, ನಾನು ನಿಮ್ಗೆ ನೆಕ್ಸ್ಟ್ ಬಂದು ಕಟಿಂಗ್ ವಿಡಿಯೋ ಕೂಡ ಮಾಡ್ತೀನಿ. ನೋಡಿ, ಇದು ಎರಡು ಸೈಡು ಪಾಕೆಟ್ ಆಗಿದೆ. ಹಾಗೆ ಸ್ನೇಹಿತರೆ, ಯೂನಿಫಾರ್ಮ್ದು ಇವತ್ತು ಕೋಟ್ ಸ್ಟಿಚಿಂಗ್ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ನನ್ನ ಚಾನಲಲ್ಲಿ ಬೆಳಗ್ಗೆನೆ ಹಾಕಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಇದೆ ಇದ್ರದ್ದು ಕಟಿಂಗು ಸ್ಟಿಚಿಂಗು ಎರಡೂ ಹಾಕಿದ್ದೀನಿ, ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ರೀಸೆಂಟ್ ಬಂದು ಎರಡು ವಿಡಿಯೋಸ್ ಇರುತ್ತೆ. ನೋಡಿ ಇದ್ರದ್ದು ನೋಡಿ, ಪಾಕೆಟ್ ಅನ್ನ ನಾನು ಒಳಗೆ ಕಾಣಲಿದ್ದಂಗೆ ಹಾಕಿದ್ದೀನಿ. ಯಾವ ತರ ಸ್ಟಿಚ್ ಮಾಡ್ಬೇಕು ಅನ್ನೋದನ್ನು ಕೂಡ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇದ್ರದ್ದೇ ಕಟಿಂಗ್ ವಿಡಿಯೋ ಇದೆ, ಸ್ಟಿಚಿಂಗ್ ವಿಡಿಯೋ ಕೂಡ ಒಂದ್ರದ್ದೇ ನಾನು ಹಾಕಿದೆ, ನಿಮ್ಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಇಂಟ್ರೆಸ್ಟ್ ಇದ್ದವರಿದ್ರೆ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.